ಹರೇ ಕೃಷ್ಣ, ಎಲ್ಲರಿಗೂ welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ದೇವ್ರು ಹೇಗಿದ್ದಾನೆ ಮತ್ತು ಹೇಗೆ ಕಾಣಿಸ್ತಾನೆ ಅನ್ನೋದ್ರ ಬಗ್ಗೆ ಹೇಳ್ತೀನಿ. ದೇವರು ಹೇಗಿದ್ದಾನೆ ಅಂತ ಹೇಳಿದರೆ, ಇದೇ ಕ್ವಶನ್ನ ಸ್ವಾಮಿ ವಿವೇಕಾನಂದರು ಅವರ ಗುರುಗಳಿಗೆ ಕೇಳ್ತಾರೆ. ಆವಾಗ ಅವರು ಸಡನ್ನಾಗಿ ಕಪಾಳಕ್ಕೆ ಹೊಡಿತಾರೆ. ಹೊಡೆದ ತಕ್ಷಣ ಇದು ಅನುಭವ ಆಗಿದೆಯಲ್ಲ, ಅದನ್ನು ನನಗೆ ತೋರಿಸು ಅಂತ ಹೇಳ್ತಾರೆ. ಹೇಳಿದ ತಕ್ಷಣ ಅದು ತೋರ್ಸೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸ್ವಾಮಿ ವಿವೇಕಾನಂದಗೆ ರಿಯಲೈಸ್ ಆಗುತ್ತೆ. ಅದೇ ಥರ ಅದನ್ನೇ ಎಕ್ಸಾಂಪಲ್ ಕೊಟ್ಟು ಇದು ಅನುಭವನ ಹೇಗೆ ತೋರ್ಸೋಕ್ಕಾಗಲ್ವೋ ಅದೇ ಥರ ದೇವರನ್ನು ಕೂಡ ತೋರ್ಸೋಕ್ಕಾಗಲ್ಲ, ಅದನ್ನು ಅನುಭವ ಮಾಡ್ಬೋದು ಅಂತ ಹೇಳಿಬಿಟ್ಟು ಹೇಳ್ತಾರೆ. ಸೊ ಇದೇ ಥರ ದೇವರು ಹೇಗಿದ್ದಾನೆ, ಎಲ್ಲೆಲ್ಲಿ ಇರ್ತಾನೆ ಅಂತ ಹೇಳಿದರೆ, ದೇವರು ಈ ನಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಿದ್ದಾನೆ. ಹಾಗೆ ನಾವು ಕಾಣುವಂಥ ಪ್ರತಿಯೊಂದು ವಸ್ತುಗಳಲ್ಲೂ ಕೂಡ ದೇವರಿದ್ದಾನೆ. ಆಮೇಲೆ ಪ್ರತಿಯೊಬ್ಬ ಮನುಷ್ಯನಲ್ಲೂ ದೇವರಿದ್ದಾನೆ. ಹಾಗೆ ಇದಕ್ಕೆ ಮತ್ತೊಂದು ಎಕ್ಸಾಂಪಲ್ ಹೇಳೋದಾದರೆ, ಕರೆಂಟ್ ಇರುತ್ತಲ್ಲ, ಇವಾಗ ಫ್ಯಾನ್ ತಿರುಗ್ತಿರುತ್ತೆ, ಬಟ್ ನಮಗೆ ಕರೆಂಟ್ ಕಾಣಿಸಲ್ಲ, ಆದರೆ ಅದ್ರ ಕೆಲಸ ಅದು ಮಾಡ್ತಾ ಇರುತ್ತೆ. ಸೊ ಅದೇ ಥರ ಅದನ್ನು ಮುಟ್ಟಿದಾಗ ನಮಗೆ ಕರೆಂಟ್ ಇದೆ ಅಂತ ಗೊತ್ತಾಗುತ್ತೆ. ಸೊ ಅದು ಗೊತ್ತಾಗುತ್ತೆ, ಆದರೆ ಅದರಲ್ಲಿ ಕರೆಂಟ್ ಇರೋದು ನಮಗೆ ಕಾಣಲ್ವಲ್ಲ. ಅದೇ ಥರ ದೇವರಿದ್ದಾನೆ, ಆದರೆ ನಮ್ಮ ಕಣ್ಣಿಗೆ ಕಾಣಲ್ಲ. ವಾಸ್ತವವಾಗಿ ದೇವರು ನಮ್ಮ ಜೊತೆಯೇ ಇರ್ತಾನೆ, ಆದರೆ ನಾವು ಅದನ್ನು ಗಮನಿಸಲ್ಲ ಅಷ್ಟೇ. ಪ್ರತಿಯೊಂದು ನಾವು ಮಾಡೋ ಕೆಲಸದಲ್ಲಾಗಿರ್ಬೋದು, ನಾವು ಆಡೋ ಮಾತಲ್ಲಾಗಿರ್ಬೋದು, ಎಲ್ಲ ಸ್ವತಃ ದೇವರೇ ನಮಗೆ ಮಾತಾಡುವಂಥ ಶಕ್ತಿ ಎಲ್ಲ ಕೊಟ್ಟಿರ್ತಾನೆ. ಸೊ ನಾವು ಇದನ್ನು ನಂಬಬೇಕು, ಆಗ ಮಾತ್ರ ನಮಗೆ ದೇವರಿದ್ದಾನೆ ಅಂತ ಹೇಳಿಬಿಟ್ಟು ಅನುಭವ ಮಾಡ್ಬೋದು. ದೇವರು ದೇವಸ್ಥಾನದಲ್ಲಿ ಮಾತ್ರ ಇರ್ತಾರೆ ಅಂತ ಹೇಳಿಬಿಟ್ಟು ಎಷ್ಟೋ ಜನ ನಂಬಿರ್ತಾರೆ. ಆದರೆ ದೇವರು ದೇವಸ್ಥಾನದಲ್ಲಿ ಮಾತ್ರ ಅಲ್ಲ, ನಮ್ಮ ಅಕ್ಕಪಕ್ಕದಲ್ಲೆಲ್ಲ ಕೂಡ ಇರ್ತಾರೆ. ನಾವು ದೇವರು ದೇವಸ್ಥಾನದಲ್ಲಿ ಮಾತ್ರ ಇದ್ದಾನೆ ಅಂತ ಹೇಳಿಬಿಟ್ಟು ದೇವ್ರ ಹತ್ರ ಹೋಗಿ ಕೈ ಮುಗಿದು ಅಲ್ಲಿಂದ ಹೊರಗೆ ಬಂದ ಮೇಲೆ ಅದಲ್ಲೇ ಬಿಟ್ಬಿಡ್ತೀವಿ. ಆದರೆ ಹಾಗಲ್ಲ, ನಾವು ನೋಡುವಂಥ ಎದುರಿಗಿರುವಂಥ ಪ್ರತಿಯೊಬ್ಬ ಮನುಷ್ಯನಲ್ಲೂ ಕೂಡ ದೇವ್ರು ಇರ್ತಾನೆ. ಸೊ ಅದಕ್ಕೆ ನಾವು ಅವ್ರನ್ನ ಗೌರವಿಸಬೇಕು. ಹಾಗೆ ತುಂಬ ಕೆಟ್ಟದಾಗಿ ಮಾತಾಡೋದು ಈ ಥರ ಎಲ್ಲ ಮಾಡಬಾರ್ದು, ಯಾಕಂದರೆ ಅವರಲ್ಲೂ ಕೂಡ ದೇವ್ರು ಇರ್ತಾನೆ ಅಂತ ಹೇಳಿಬಿಟ್ಟು ಇದನ್ನು ನಾವು ನಂಬಬೇಕು. ಯಾಕಂದರೆ ಇದೇ ವಾಸ್ತವವಾಗಿ ಕೂಡ ಇರುತ್ತೆ. ಹಾಗೆ ಹಿರಣ್ಯಕಶಿಪು ಇರ್ತಾನಲ್ಲ, ಪ್ರಹ್ಲಾದನ ಕೇಳ್ತಾನೆ, ದೇವರು ನಿನ್ನ ನಾರಾಯಣ ಈ ಕಂಬದಲ್ಲಿದ್ದಾನ ಆ ಕಂಬದಲ್ಲಿದ್ದಾನ ಅಂತ ಹೇಳಿಬಿಟ್ಟೆಲ್ಲ ಕೇಳ್ತಾನೆ. ಕೇಳಿದ ತಕ್ಷಣ ಅವಾಗ ಪ್ರಹ್ಲಾದ ಇದ್ದಾನೆ, ಹೌದು ನನ್ನ ನಾರಾಯಣ ಎಲ್ಲೆಲ್ಲೂ ಇದ್ದಾನೆ, ಈ ಕಂಬದಲ್ಲಿ ಸಹ ಇದ್ದಾನೆ ಅಂತ ಹೇಳಿಬಿಟ್ಟು ಆವಾಗ ಆ ಕಂಬನ ಹೊಡೆದ ತಕ್ಷಣ ನಾರಾಯಣ ಹೊರಗೆ ಬರ್ತಾನೆ. ಸೊ ಇದೊಂದು ಕತೆ ಇದೆ. ನಾವು ಅಷ್ಟೊಂದು ದೃಢವಾಗಿ ನಂಬಿದರೆ ದೇವರು ಕೂಡ ನಮಗೆ ದರ್ಶನ ಕೊಟ್ಟೇ ಕೊಡ್ತಾನೆ.